ಓಂ ಶಾಂತಿ ಅಕ್ಕ ಅವರೇ. ಅಕ್ಕ, ಬಾಬಾರವರು ರಾತ್ರಿಯ ಪ್ರಯಾಣಿಕನೇ ಸುಸ್ತಾಗಬೇಡ ಅಂತ ಹೇಳ್ತಾರಲ್ವಾ, ಅದು ನಮ್ಗೆ ಯಾವ ಅರ್ಥದಲ್ಲಿ ಹೇಳ್ತಾರೆ ಅಕ್ಕ?
ಹ್ಮ್. ವಾಸ್ತವದಲ್ಲಿ ಆ ಒಂದು ಮಾತು ಭಕ್ತಿ ಮಾರ್ಗದಲ್ಲಿ ಬರೆಯಲ್ಪಟ್ಟಿದ್ದು, ರಾತ್ರಿ ಪ್ರಯಾಣಿಕನೇ ಸುಸ್ತಾಗಬೇಡ ಅಂತ. ಹಾಗಾದ್ರೆ ನಮಗೆ ಬಾಬಾ ಇಲ್ಲಿ ಯಾಕೆ ಹೇಳ್ತಾರಂದ್ರೆ, ಕಲಿಯುಗ ಅಂಧಕಾರ ರಾತ್ರಿ ಇದೆ ಇಲ್ಲಿ, ಇಲ್ಲಿದ್ದುಕೊಂಡೇ ನಾವು ನೆನಪಿನ ಯಾತ್ರೆಯನ್ನು ಮಾಡಬೇಕಾಗತ್ತೆ ಮುಕ್ತಿ, ಜೀವನ್ ಮುಕ್ತಿ ತಲುಪೋದಕ್ಕೆ. ಯಾಕಂದ್ರೆ ಇಲ್ಲಿ ಬಹಳ ಕಷ್ಟ ಆಗ್ಬಿಟ್ಟಿದೆ. ಇಲ್ಲಿಂದ ಪಾರಾಗಬೇಕಾದ್ರೆ ನಾವು ನೆನಪಿನ ಯಾತ್ರೆಯನ್ನು ಮಾಡಿ ಪಾರಾಗಬೇಕು ಅನ್ನೋದು ಬಾಬಾ ನಮಗೆ ಕೊಡುವಂಥ ಡೈರೆಕ್ಷನ್. ಆದರೆ ನಾವು ಸಂಗಮ ಯುಗದಲ್ಲಿ ಬಂದಿದ್ದೀವಿ, ಕಲಿಯುಗದವರಂತೂ ಅಲ್ಲ ನಾವೀಗ. ಇಲ್ಲಿ ನಮ್ಮ ಜೀವನ ಅನ್ನೋದೇ ಭಿನ್ನ, ಅಲೌಕಿಕವಾದದ್ದು. ಸರ್ವ ಶಕ್ತಿವಂತನಾದ ತಂದೆಯೊಂದಿಗೆ ಸರ್ವ ಸಂಬಂಧಗಳೊಂದಿಗೆ ನಮ್ಮ ಪಾತ್ರ ಇದೆ. ಈಗ ನಮ್ಮ ಪ್ರಯಾಣ ಎಲ್ಲವೂ ಅಲೌಕಿಕವಾದುದು, ಆತ್ಮೀಯವಾದದ್ದು, ಮನಬುದ್ಧಿಯನ್ನು ಆಧಾರಿತವಾಗಿಕೊಂಡು ಮಾಡುವಂಥ ಪುರುಷಾರ್ಥ ಇದು. ಸಾಕಾರದಲ್ಲಿ ಏನೂ ಇಲ್ಲ. ನಮ್ಮ ಪ್ರಯಾಣ ಎಲ್ಲ ಮುಕ್ತಿ ಕಡೆ, ಜೀವನ್ ಮುಕ್ತಿ ಕಡೆ ಇದೆ ಅಂದರೂ ಕೂಡ ಎಲ್ಲವೂ ಸೂಕ್ಷ್ಮ. ಇದರಲ್ಲಿ ಸುಸ್ತಾಗುವ ವಿಷಯ ಏನಿದೆ? ಏಕೆಂದರೆ ಬಾಬಾ ನಮಗೆ ನೆನಪು ಮಾಡಿಸೋದು ನಿರಂತರವಾಗಿ ಶಾಂತವಾಗಿರುವಂಥ, ಮಧುರವಾದ ಶಾಂತಿ ಇರುವಂಥ ಶಾಂತಿ ಧಾಮವನ್ನು ನೆನಪು ಮಾಡೋಕ್ಕೆ ಹೇಳ್ತಾರೆ. ಅದು ನಮಗೆ ಶಾಂತಿಯನ್ನು ಕೊಡುತ್ತೆ ಮನಸ್ಸಿಗೆ. ಮತ್ತು ಅಲ್ಲಿರುವ ತಂದೆಯನ್ನು ನೆನಪು ಮಾಡು ಅಂತಾರೆ. ತಂದೆಯನ್ನು ನೆನಪು ಮಾಡಿದ್ರೆ ಅಪರಮ ಅಪಾರವಾದ ಆನಂದ ಆಗುತ್ತೆ, ಶಕ್ತಿ ಉಂಟಾಗುತ್ತೆ, ಧೈರ್ಯ ಉಂಟಾಗುತ್ತೆ, ಆನಂದ, ಒಂದು ಸುಖ ಉಂಟಾಗುತ್ತೆ, ಒಂದು ಮಧುರವಾದ ಶಾಂತಿ ಎಲ್ಲವೂ ಅನುಭವ ಆಗುತ್ತೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದಾಗ ಎಲ್ಲ ಹೊರೆಯಿಂದ ಹಗುರವಾಗುವ ಅನುಭವ ಆಗುತ್ತೆ. ಮತ್ತು ಬಾಬಾರವರು ಸ್ವರ್ಗವನ್ನು ನೆನಪು ಮಾಡು ಅಂತ ಹೇಳ್ತಾರೆ. ಸ್ವರ್ಗವನ್ನು ನೆನಪು ಮಾಡೋದು ಕೂಡ ಸುಖಮಯವಾದದ್ದು, ಸಂಪತ್ಭರಿತವಾದ ಸಕಲ ಸೌಭಾಗ್ಯಗಳನ್ನು ಕೊಂಡ ಸಂತೋಷಮಯವಾದ ಬದುಕದು, ಅದನ್ನು ನೆನಪು ಮಾಡು ಅಂತಾರೆ. ಅಥವಾ ನಿಮ್ಮ ಫರಿಸ್ತಾ ಸ್ವರೂಪವನ್ನು ನೆನಪು ಮಾಡಿ ವಿಶ್ವ ಕಲ್ಯಾಣ ಮಾಡತಕ್ಕಂಥ ಆ ಬೇಹದ್ದು ಮಾಸ್ಟರ್ ಸರ್ವಶಕ್ತಿವಾನ್ ಸ್ವರೂಪವನ್ನು ನೆನಪು ಮಾಡು ಅಂತಾರೆ ಬಾಬಾ. ಸಂಗಮಯುಗಿ ಬ್ರಾಹ್ಮಣನನ್ನು ನೆನಪು ಮಾಡು ಎಂದು ಹೇಳ್ತಾರೆ. ಮತ್ತು ನಿಮ್ಮ ಪೂಜ್ಯ ಸ್ವರೂಪ ಏನಿದೆಯೋ, ಎರಡು ಯುಗಗಳಲ್ಲಿ ನಡೆದಿರುವಂಥದ್ದು, ಇಂದಿಗೂ ನಡೀತಾ ಇರುವಂಥದ್ದು, ಆ ಒಂದು ಮಹತ್ವವನ್ನು, ವಿಶೇಷತೆಯನ್ನು, ನಿಮ್ಮದೇ ಆದಂಥ ಒಂದು ದೇವತಾ ಸ್ವರೂಪವನ್ನು ನೆನಪು ಮಾಡು ಅಂತಾರೆ. ಬಾಬಾ ನಮಗೆ ನೆನಪು ಮಾಡು ಅಂತ ಹೇಳುವ ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯ ಅಥವಾ ಎಂಬತ್ನಾಲ್ಕು ಜನ್ಮಗಳ ವಿಷಯ ಆಗ್ಬೋದು.
ಮತ್ತು ನಿರಾಕಾರ ಆತ್ಮ, ನಿರಾಕಾರ ಪರಮಾತ್ಮ, ಈ ಪೂರ್ಣ ನಾಟಕ, ಇವುಗಳನ್ನೇ ನೆನಪು ಮಾಡು ಅಂತ ಹೇಳ್ತಾ ಇರೋದು. ಇವೆಲ್ಲವೂ ನಮಗೆ ಅಷ್ಟೊಂದು ಆನಂದವನ್ನು, ವಿಶೇಷತೆಗಳನ್ನೇ ನಮ್ಮಲ್ಲಿ ಇಮರ್ಜ್ ಮಾಡುತ್ತೆ. ಇದರಲ್ಲಿ ಸುಸ್ತಾಗುವುದಕ್ಕೆ ಏನೂ ಇಲ್ಲ ಇಲ್ಲಿ. ಈ ಸಂಗಮಯುಗ ಬ್ರಾಹ್ಮಣ ಜೀವನ ಬಹಳ ಸುಂದರಮಯವಾದುದು ಮತ್ತು ಮೋಜು ನಶ ಖುಷಿಯಲ್ಲಿ ಇರುವಂಥದ್ದು. ಈ ನೆನಪಿನ ಯಾತ್ರೆ ಈ ಕಲಿಯುಗದ ರಾತ್ರಿಯಲ್ಲಿ ನಮಗೆ ಬಾಬಾ ಕಲಿಸ್ಕೊಡ್ತಾ ಇದ್ದಾರೆ. ಒಂದು ಒಂದು ರೀತಿಯಾಗಿ ಒಂದು ರೀತಿಯಾಗಿ ನಾವು ಬೆಳಕಿಗೆ ಬಂದ್ಬಿಟ್ಟಿದೀವಿ ಕೂಡ, ಕತ್ತಲೆಯಿಂದ ಬೆಳಕಿಗೆ ಬಂದ್ಬಿಟ್ಟಿದೀವಿ ಕೂಡ. ಪರಿಪೂರ್ಣ ಬೆಳಕು ಏನಿದೆಯೋ ಸ್ವರ್ಗ, ಆ ಕಡೆ ಹೋಗ್ತಾ ಇದ್ವಿ. ನಮ್ಮ ನೆನಪಿನ ಯಾತ್ರೆಯೆಲ್ಲ ಇದರ ಸಂಬಂಧಪಟ್ಟಿದ್ದೇ ಇದೆ. ನಮಗೆ ಆ ಕತ್ತಲೆಯಾದ ದ್ವಾಪರ ಕಲಿಯುಗದ ನೆನಪು ಬೇಡ ಅಂತ ಹೇಳ್ತಾರೆ ಬಾಬಾ. ಅದರಿಂದ ನಮಗೆ ಶ್ರಮ ಅನ್ನೋದು ಏನಿಲ್ಲ. ನೆನಪು ಮಾಡಿ ನೆನಪು ಮಾಡಿ ಸುಖ ಅನುಭವಿಸು ಅಂತಾನೆ ಬಾಬಾರವರು ಹೇಳ್ತಾ ಇರೋದು. ಇದರಲ್ಲಿ ನಮಗೆ ಸುಸ್ತು ಎಲ್ಲಿಂದ ಬರುತ್ತೆ? ಬಟ್ ನಾವಿರೋದು ಕಲಿಯುಗಿ ರಾತ್ರಿಯಲ್ಲಿ ಒಂದು ರೀತಿಯಾಗಿ, ಬಟ್ ನಮ್ಮ ಪ್ರಯಾಣ ಇರುವುದೆಲ್ಲ ಒಂದು ಉಜ್ವಲ ಪ್ರಕಾಶತೆ ಕಡೆ. ಇದರಲ್ಲಿ ಪ್ರಯಾಣಿಗಳೇ ನಾವೆಲ್ಲರೂ. ನಮ್ಮ ಒಂದು ರೀತಿಯಾಗಿ ನಮ್ಮ ಪ್ರಯಾಣ ಸತ್ಯುಗದಿಂದ ಆರಂಭವಾಗಿ ಕಲಿಯುಗ ಎಂಡಲ್ಲಿ ಮುಗಿದೇ ಬಿಟ್ಟಿದೆ. ಆ ಪ್ರಯಾಣ ಒಂದು ಮುಗಿದು ಬಿಟ್ಟಿದೆ. ಈಗ ನೆನಪಿನ ಪ್ರಯಾಣ ಅನ್ನೋದು ಸೊಗಸಾಗೇ ಇದೆ. ಇದರಲ್ಲಿ ನಮ್ಮೆಲ್ರಿಗೂ ಉಮ್ಮಂಗ ಉತ್ಸಾಹ ಬರುವಂಥ ವಿಷಯ ಇರುವಾಗ ಸುಸ್ತಾಗಬೇಡ ಎಂದು ಬಾಬಾ ಹೇಳುವಂಥದ್ದು ಏನಿದೆ, ಅದು ಭಕ್ತಿ ಮಾರ್ಗದಲ್ಲಿ ಹೇಳಿರ್ತಾರೆ ಅಥವಾ ಸಾಧಾರಣ ಪ್ರಯಾಣಿಕರಿಗೆ ಹೇಳಿರ್ತಾರೆ. ಆಗಿನ ಕಾಲದಲ್ಲಿ ಎಲ್ಲಿಗೆ ಹೋದರೂ ಅದು ಪ್ರಯಾಣವೇ ಆಗಿರುತ್ತೆ. ಕಾಲ್ನಡಿಗೆಯಲ್ಲೋ ಎತ್ತಿನ ಗಾಡಿಯಲ್ಲೋ ಅವ್ರು ನಡೆಯುವಾಗ ರಾತ್ರಿಯಲ್ಲಿ ಕತ್ತಲೆ ಇರುತ್ತೆ. ಕತ್ತಲೆಯಲ್ಲಿ ಹೆಜ್ಜೆ ಹೆಜ್ಜೆಗೂ ಆಗಿನ ಕಾಲ ಮನುಷ್ಯರ ಸಂಖ್ಯೆ ಕಡಿಮೆ, ವಿದ್ಯುತ್ ಶಕ್ತಿ ಅನ್ನೋದು ಇಲ್ಲದೆ ಇರೋ ಕಾಲ, ಸಾಕಾರ ಮುರಳಿ ಇದು. ಮತ್ತು ಎಲ್ಲಿ ಯಾರಿದ್ದಾರೆ, ಏನಿದೆ, ಹಳ್ಳ ಎಲ್ಲಿದೆ, ದಾರಿ ಸರಿಯಾಗಿದೆಯಾ, ಕರೆಕ್ಟಾಗಿ ಹೋಗ್ತಾ ಇದ್ದೀವಾ ಅಥವಾ ಎಲ್ಲಾದರೂ ಬೇರೆ ಕಡೆ ಹೋಗ್ಬಿಡ್ತಾ ಇದ್ದೀವಾ, ಇದು ಎಲ್ಲವೂ ಒಂದೊಂದು ಹೆಜ್ಜೆಗೂ ನಮಗೆ ತೊಂದರೆ ಆಗ್ತಾ ಇರುತ್ತೆ. ಆದರೆ ಇವತ್ತಿನ ಜರ್ನಿ ಸುಖವಾಗಿದೆ. ಯಾಕಂದರೆ ಇವತ್ತು ರಸ್ತೆಗಳೆಲ್ಲ ಭಾಳ ಬೆಳಕುಗಳನ್ನು ಕೊಟ್ಟಿದ್ದಾರೆ, ರಸ್ತೆಯನ್ನು ಹಾಕಿದ್ದಾರೆ ಗೌರ್ಮೆಂಟು. ಫುಲ್ಲು ಹಗಲು ರಾತ್ರಿ ಮನುಷ್ಯರು ಎದ್ದೇ ಇರ್ತಾರೆ, ಓಡಾಡ್ತಾನೆ ಇರ್ತಾರೆ. ಈಗ ಕಾಡುಗಳೆಲ್ಲ ಏನಿಲ್ಲ, ವನ ಪ್ರಾಣಿಗಳೆಲ್ಲ ನಮ್ಮ ಮುಂದೆ ಪ್ರಯಾಣದಲ್ಲಿ ಬರುತ್ತೆ ಅನ್ನೋ ಚಿಂತೆ ಎಲ್ಲ ಇಲ್ಲ ನಮಗೆ. ಈಗ ರಾತ್ರಿ ಹಗಲು ಪ್ರಯಾಣಗಳು ನಡೀತಾನೆ ಇರುತ್ತೆ ಸುಸ್ತಿಲ್ಲದೆ. ಅದು ಸಮುದ್ರದಲ್ಲಿ ಹೋಗೋ ಪ್ರಯಾಣ ಇರ್ಬೋದು, ಆಕಾಶ ಮಾರ್ಗವಾಗಿ ಹೋಗೋ ಪ್ರಯಾಣ ಇರ್ಬೋದು, ಭೂಮಿ ಭೂಮಿಯಲ್ಲೇ ಓಡಾಡುವ ಪ್ರಯಾಣ ಇರ್ಬೋದು. ಯಾವುದು ಇವತ್ತಿಗೆ ಏನು ಸುಸ್ತಾಗುವಂಥದ್ದು ಏನಿಲ್ಲ.
ಆದರೆ ಆಗಿನ ಕಾಲದ ಮನುಷ್ಯರ ಬದುಕಿನಲ್ಲಿ ಅವರು ಮಾಡಿಕೊಂಡ ಪ್ರಯಾಣಗಳಿಗೆ ಅವ್ರಿಗೆ ಕಷ್ಟ ಇರ್ಬೋದು. ಅದು ಅಲ್ಲದೆ ಜನರಲ್ ಆಗಿ ಪ್ರಯಾಣಿಕರು ರಾತ್ರಿಯಲ್ಲಿ ಪ್ರಯಾಣ ಮಾಡುವುದಿಲ್ಲ. ಜನರಲ್ ಆಗಿ ಆ ಕಾಲದಲ್ಲಿ ಇಡೀ ಹಗಲು ಅವರು ಪ್ರಯಾಣ ಮಾಡ್ತಾ ಇದ್ರು. ಸ್ವಲ್ಪ ಕತ್ತಲೆ ಆದ ಕೂಡಲೇ ತಂಗುವುದಕ್ಕಾದ ಒಂದು ಜಾಗವನ್ನು ಹುಡುಕಿ, ಆಗಿನ ಕಾಲದಲ್ಲಿ ಈ ಅತಿಥಿಗಳ ಸತ್ಕಾರಕ್ಕೆ ಅಲ್ಲಲ್ಲಿ ಛತ್ರಗಳೆಲ್ಲ ಇದ್ದುವು. ಊರು ಊರಿಗೆ ಒಂದು ಗ್ರಾಮ ಪಂಚಾಯತು ಅಥವಾ ಆ ಥರದಲ್ಲಿ ಯಾವುದೋ ಒಂದು ಪ್ರಯಾಣಿಕರುಗಳಿಗೆ ಸೌಕರ್ಯಕ್ಕಾಗಿ ನೀರು, ತಂಗುವ ಜಾಗ, ಅತಿಥಿ ಸತ್ಕಾರ, ಊಟ ಎಲ್ಲ ಸಿಗ್ತಾ ಇತ್ತು ಆಗಿನ ಕಾಲದಲ್ಲಿ. ಜನರಾಸಿಟಿ ಅನ್ನೋದಿತ್ತು. ಅವರು ಅಲ್ಲಿ ತಂಗು ಬಿಡ್ತಾ ಇದ್ರು. ರಾತ್ರಿಯಲ್ಲಿ ಯಾರು ಪ್ರಯಾಣ ಮಾಡುವಂಥವ್ರೇ ಇಲ್ಲ. ಅವರು ಹಗಲಾದರೆ ಬೆಳಕಾದರೆ ಸೂರ್ಯೋದಯ ಆದರೆ ಮತ್ತೆ ಅವರು ಪ್ರಯಾಣ ಆರಂಭಿಸ್ತಾ ಇದ್ರು. ರಾತ್ರಿ ಪೂರ್ತಿ ಎಲ್ಲಿ ಕತ್ತಲೆ ಆಗುತ್ತೋ ಆ ಊರಿನಲ್ಲಿ ಎಲ್ಲಿ ಸೌಕರ್ಯ ಇದೆ ಅಲ್ಲಿ ಅವರು ತಂಗು ಬಿಡ್ತಾ ಇದ್ರು. ಹಾಗಿರುವಾಗ ರಾತ್ರಿಯ ಪ್ರಯಾಣಿಕನೇ ಸುಸ್ತಾಗಬೇಡ ಅನ್ನೋ ಮಾತು ಅವ್ರಿಗೆ ಹೇಳಿದ್ದಲ್ಲ ಅದು. ಆದರೂ ಬರೆದಿದ್ದಾರೆ, ಅರ್ಥ ಗೊತ್ತಿಲ್ಲದೇನೆ ಬರೆದಿದ್ದಾರೆ. ವಾಸ್ತವದಲ್ಲಿ ರಾತ್ರಿ ಪ್ರಯಾಣಿಕನೇ ಸುಸ್ತಾಗಬೇಡ ಅನ್ನೋ ಮಾತು ನಮಗೆ ಹೋಲು ಹೋಲುತ್ತದು. ಅದು ಸ್ಥೂಲ ಪ್ರಪಂಚದ ಪ್ರಯಾಣಿಕರಿಗಲ್ಲ, ಯಾಕಂದ್ರೆ ಅವ್ರು ಪ್ರಯಾಣವೇ ಮಾಡೋದಿಲ್ಲ ರಾತ್ರಿಯಲ್ಲಿ. ಹಾಗಾಗಿರುವಾಗ ಇಲ್ಲಿ ನಮಗೆ ಒಂದು ಕಡೆ ಕತ್ತಲೆ, ಕತ್ತಲೆ ಒಳಗಡೆ ನಿಂತಿದ್ದೀವಿ ಒಂದು ಹೆಜ್ಜೆ, ಒಂದು ಕಡೆ ಕತ್ತಲೆಯಲ್ಲಿ ಇರುವ ನಮಗೆ ಬೆಳಕನ್ನು ಬಾಬಾ ತೋರಿಸ್ತಿದ್ದಾರೆ. ಇನ್ನು ಮುಂದುಗಡೆ ಇದೆ ಬೆಳಕು. ಸ್ವರ್ಗ ಅನ್ನೋದು, ಸತ್ಯುಗ ಅನ್ನೋದು ಸೃಷ್ಟಿಯ ಬೆಳಗಿನ ಕಾಲ, ತ್ರೇತ ಅನ್ನೋದು ಮಧ್ಯಾಹ್ನ ಕಾಲ, ಬೆಳಕು ಅನ್ನೋದು ಅಲ್ಲಿಯ ಮಾತು. ಆದರೆ ನಾವು ಈಗ ಸದ್ಯಕ್ಕೆ ಎಲ್ಲಿದ್ದೀವಿ? ಒಂದು ಕಡೆ ಅರವತ್ತು ಮೂರು ಜನ್ಮಗಳ ಹೊರೆಯನ್ನು ತೀರಿಸುವ ಜಾಗದಲ್ಲಿದ್ದೀವಿ. ಕಲಿಯುಗದ ಲೆಕ್ಕಾಚಾರ, ದ್ವಾಪರ ಯುಗದ ಲೆಕ್ಕಾಚಾರ, ಅದನ್ನು ಆ ಭಾರವನ್ನು ಹೊತ್ತುಕೊಂಡು ಇದ್ದೀವಿ. ಅದು ಅಲ್ಲದೆ ನಮ್ಮ ಶರೀರ ಆ ಜಗತ್ತಿಗೆ ಸಂಬಂಧಪಟ್ಟಿದೆ. ನಾನು ಆತ್ಮ ಸಂಗಮ ಯುಗಕ್ಕೆ ಸಂಬಂಧಪಟ್ಟಿದ್ರೂ ಕೂಡ ನಾವು ಆತ್ಮ ವಾಸ ಮಾಡುವ ಮನೆ ಕಲಿಯುಗದ ಕಡೆ ಸಂಬಂಧಪಟ್ಟಿದೆ. ಅಲ್ಲಿ ನಮಗೆ ಕರ್ತವ್ಯಗಳು, ಅಲ್ಲಿ ನಮಗೆ ಲೆಕ್ಕಾಚಾರಗಳೆಲ್ಲ ಆ ರೂಪದಲ್ಲಿ ಬರುತ್ತೆ, ಆರೋಪಗಳಾಗಿ ಬರ್ತಾನೆ ಇರುತ್ತೆ. ಅದರ ಮಧ್ಯದಲ್ಲಿ ಆ ಕತ್ತಲೆಯ ಜಗತ್ತಿನ ಲೆಕ್ಕಾಚಾರಗಳಲ್ಲಿ ನಾನು ಈ ಒಂದು ಅಲೌಕಿಕ ನೆನಪಿನ ಯಾತ್ರೆ ಮಾಡುವುದು ಕಷ್ಟವಾಗಿದೆ ನಮಗೆ. ಯಾಕಂದರೆ ವಿಘ್ನಗಳು ಬರ್ತಾ ಇರುತ್ತೆ, ಆಕ್ಷೇಪಗಳು ಬರ್ತಾ ಇರುತ್ತೆ, ಮತ್ತು ಸುಖ ದುಃಖ, ಸೋಲು ಗೆಲುವು, ಲಾಭ ನಷ್ಟ, ಮಾನ ಅಪಮಾನ, ನಿಂದ ಸ್ತುತಿ, ಎರಡು ಬದಲಾಗಿ ಬದಲಾಗಿ ಬರ್ತಾ ಇರುತ್ತೆ. ಇಲ್ಲಿ ಗಳಿಗೆ ಗಳಿಗೆಗೂ ಮಾಯೆಯೊಂದಿಗೆ ಯುದ್ಧ ಇದೆ ನಮಗೆ, ಪ್ರಕೃತಿಯಿಂದ ವಿರೋಧ ಇದೆ ನಮಗೆ, ನಮ್ಮ ಲೆಕ್ಕಾಚಾರ ಆ ಮಟ್ಟಕ್ಕೆ ಇದೆ. ಈಗ ಈಗ ನಾನು ನೆನಪಿನ ಯಾತ್ರೆಯನ್ನು ನಿರಂತರವಾಗಿ ಅಖಂಡವಾಗಿ ತುಂಡಿಲ್ಲದೆ ನಾನು ಮಾಡಬೇಕಾದ್ರೆ, ಆ ಯಾತ್ರೆ ಮಾಡಬೇಕಾದ ಮನಸ್ಸು ಬುದ್ಧಿಯನ್ನು ಅಡ್ಡ ಮಾಡೋಕ್ಕೆ, ನಿಲ್ಸೋಕ್ಕೆ, ಮತ್ತು ಹಿಂದೆ ಜಾರಿ ಬೀಳೋದಕ್ಕೆ ಇಲ್ಲಿ ಬೇಕಾದಷ್ಟು ನಮ್ಮ ಪೂರ್ವ ಲೆಕ್ಕಾಚಾರಗಳು ಎದುರಾಗುತ್ತೆ. ಅದು ಮನುಷ್ಯರ ದ್ವಾರನೋ, ಶರೀರದ ದ್ವಾರನೋ, ಅಥವಾ ಸಂಬಂಧಿಕರ ದ್ವಾರನೋ, ಅಥವಾ ಪ್ರಕೃತಿ ದ್ವಾರನೋ, ನಮ್ಮ ಸಂಸ್ಕಾರ ಏನಿದೆ ರಾವಣ ರಾಜ್ಯದಲ್ಲಿ ನಾವು ಸಂಪಾದನೆ ಮಾಡ್ಕೊಂಡು ಇಟ್ಕೊಂಡಿರುವುದು ಅವುಗಳ ಆಧಾರದಲ್ಲೋ ನಮ್ಮ ನೆನಪಿನ ಯಾತ್ರೆಯನ್ನು ಗಳಿಗೆ ಗಳಿಗೆಗೆ ನಿಲ್ಲಿಸ್ಬಿಡುತ್ತೆ. ನಮಗೆ ಧೈರ್ಯ ಹುಟ್ಟೋಗುವಷ್ಟು ನಮಗಿಲ್ಲಿ ತೊಂದರೆಗಳು ಎದುರಾಗ್ತಾನೇ ಇರುತ್ತೆ. ಅದರಿಂದ ಬಾಬಾ ಹೇಳ್ತಾರೆ, ಎಷ್ಟು ಅಂತ ನಾವು ಕೂಡ ಹೋರಾಡುವುದು, ಈ ಒಂದು ಪ್ರಾಬ್ಲಮ್ ಸಾಲ್ವ್ ಆಗಿಬಿಟ್ರೆ ಬಾಬಾ ಅವ್ರು ನೆನಪು ಮಾಡ್ಕೊಳ್ತೀನಿ ನಾನು ಅಂದಾಗ ಇನ್ನೊಂದು ಪ್ರಾಬ್ಲಮ್ ಬರುತ್ತೆ. ಆ ರೀತಿ ಇದನ್ನು ಅಡಗಿಸೋದೇ ಸರಿಯಾಗಿದೆ ಅಂದರೆ ನಾನು ಪ್ರಯಾಣ ಎಲ್ಲಿ ಮಾಡೋದು, ನಾನು ಎಲ್ಲಿಗೆ ಹೋಗಿ ತಲುಪಬೇಕು ಅಂತ ಅಂದ್ಕೊಂಡು ಹೊರಡಿದೀವೋ, ಸಂಗಮ ಯುಗದಲ್ಲಿ ಜನ್ಮ ಆದ ಕೂಡಲೇ ನಮ್ಮ ಪ್ರಯಾಣ ಆರಂಭವಾಗುತ್ತೆ. ಆದರೆ ಗಳಿಗೆ ಗಳಿಗೆ ಇಲ್ಲಿ ಕತ್ತಲೆಗಳು ಆವರಿಸ್ಕೊಂಡ್ಬಿಡುತ್ತೆ. ಈಗ ರಸ್ತೆ ಗೊತ್ತಾಗದೆ ಮಳೆ ಬರುತ್ತೆ ಅಂದರೆ, ಇಲ್ಲ ಬಿರುಗಾಳಿ ಬೀರುತ್ತಂದರೆ ಹೇಗೆ ರಸ್ತೆಯಲ್ಲಿ ಹೋಗೋದಕ್ಕೆ ತೊಂದರೆ ಆಗುತ್ತೋ ಆ ರೀತಿ ಇಲ್ಲಿ ನಮಗೆ ಹಲವಾರು ಅಡಚಣೆಗಳು ಎದುರಾಗ್ತಾನೇ ಇರುತ್ತೆ ಈ ಬ್ರಾಹ್ಮಣ ಬದುಕಿನಲ್ಲಿ. ಇದನ್ನು ದಾಟಿಕೊಂಡು ಈ ಹೊರೆಗಳನ್ನು ತೆಗೆ ತೆಗೆ ತೆಗೆದಾಕ್ತಾ ನಮಗೆ ಬಾಬಾ ಕೊಟ್ಟಿರುವ ಅಲಂಕಾರಗಳನ್ನು ನಾವು ಹಾಕ್ಕೊಂಡು ಹೋಗುವುದು ಬಹಳ ಶ್ರಮವಾಗಿದೆ. ಅದನ್ನು ದಕ್ಕಿಸ್ಕೊಂಡು ನಾನು ಬ್ರಾಹ್ಮಣನಾಗಿಯೇ ನಡೆದು ನಾನು ನನ್ನ ಗುರಿಯನ್ನು ತಲುಪುವುದು ಅನ್ನೋದು ಬಹಳ ಸುಸ್ತಾಗಿದೆ. ಸುಸ್ತಾಗುತ್ತೆ ಮನಸ್ಸು ಬುದ್ಧಿಗೆ. ಎಷ್ಟು ಬಾರಿ ಸಹನೆ ಮಾಡೋದು, ಎಷ್ಟು ಬಾರಿ ಅಳವಡಿಸ್ಕೊಳ್ಳೋದು. ಬಾಬಾ ಅವ್ರನ್ನ ಮಕ್ಕಳು ಕೇಳ್ತಾರೆ, ಬಾಬಾ ನಾನೇ ಸಾಯ್ಬೇಕಾ, ನೀನು ಸಹನೆ ಮಾಡು, ಅಳವಡಿಸ್ಕೋ, ಎದುರಿಸು, ಗುರ್ತಿಸು, ಸರಿಯಾಗಿ ನಿರ್ಣಯ ಮಾಡು, ಇವೆಲ್ಲ ಬಾಬಾ ಹೇಳಿದ್ರು ಕೂಡ ನಿರ್ಣಯ ಮಾಡೋಕ್ಕಾಗದೆ ಹೋಗುತ್ತೆ, ಗುರ್ತಿಸೋಕ್ಕಾಗದೆ ಹೋಗುತ್ತೆ. ಅಡಗಿಸ್ಕೊಳ್ಳೋದಕ್ಕೋ, ಅಳವಡಿಸ್ಕೊಳ್ಳೋದಕ್ಕೋ, ಎದುರಿಸೋದಕ್ಕೋ, ಸಹಿಸ್ಕೊಳ್ಳೋದಕ್ಕೋ, ನಾವು ಭವಿಷ್ಯಕ್ಕಾಗಿ ನಮ್ಮನ್ನು ತಯಾರು ಮಾಡ್ಕೊಳ್ಳೋದಕ್ಕೋ ಆಗದಷ್ಟು ಇಲ್ಲಿ ಅನೇಕ ತೊಂದರೆಗಳು ಎದುರಾಗ್ತಾನೆ ಇರುತ್ತೆ. ಪಂಚವಿಕಾರಗಳು ಅನ್ನೋದು ಹೊರಗಡೆಯಿಂದಲೂ ಬರುತ್ತೆ, ನಮ್ಮ ಒಳಗಡೆನೂ ಇಂದ ಬರುತ್ತೆ ಯುದ್ಧ. ಈ ತಡೆಗಳು, ಈ ವಿಘ್ನಗಳನ್ನು ವಿನಾಶ ಮಾಡಿ ನಮ್ಮ ಪ್ರಯಾಣವನ್ನು ಸಹಜವಾಗಿ ಮಾಡಬೇಕಾದ್ರೆ ಬಹಳ ಕಷ್ಟ ಇದೆ. ಈಗ ಸತ್ಯುಗದಿಂದ ತ್ರೇತಾಯುಗ ಬರೋವರೆಗೂ ಏನು ತೊಂದರೆ ಇಲ್ಲ.
ಅದೇ ರೀತಿ ದ್ವಾಪರದಿಂದ ಕಲಿಯುಗಕ್ಕೆ ಬರುವುದಕ್ಕೂ ಏನು ತೊಂದರೆ ಇಲ್ಲ. ಯಾಕಂದರೆ ಜಗತ್ತೇ ಒಂದು ಕಡೆ ಇತ್ತು, ಒಂದೇ ದಾರಿಯಲ್ಲಿ ಹೋಗ್ತಾ ಇದ್ರು ಎಲ್ಲರೂ ಕೂಡ. ಅದರಿಂದ ಅವರುಗಳ ಜೊತೆಯಲ್ಲಿ ಅದೇ ರೀತಿ ದೇಹಾಭಿಮಾನಿಯಾಗಿ ವಿಕಾರಿಯಾಗಿ ನಾನು ಅಲ್ಪಕಾಲ ಸಂತೋಷಗಳನ್ನು ಅನುಭವಿಸ್ತಾ ಪುನರಪಿ ಜನನ ಮರಣ ಚಕ್ರದ ಒಂದು ಯಾತ್ರೆ ಮಾಡಿದಾಗ ಅಲ್ಲಿ ಏನು ಶ್ರಮ ಅನಿಸ್ಲಿಲ್ಲ. ಅದು ಒಂದು ರೀತಿಯಾದ ಕತ್ತಲೆ ಭಕ್ತಿ. ಆದರೂ ಅಲ್ಲಿ ಪರಿಶ್ರಮ ಅನಿಸ್ಲಿಲ್ಲ. ನಾವು ಸರಿಯಾಗಿ ಇದ್ದೀವಿ, ಇನ್ನೂ ಇದನ್ನು ಮುಂದುವರಿಸಬೇಕು, ಇನ್ನೂ ನನ್ನನ್ನು ನಾನು ಇನ್ನೂ ಮುಂದೆ ಮುಂದೆ ತಗೊಂಡೋಗಬೇಕು ಅನ್ನೋ ಒಂದು ಆಸಕ್ತಿ ಇತ್ತು ಭಕ್ತಿಯಲ್ಲಿ. ಅದು ನಮಗೆ ತೊಂದರೆ ಅನಿಸ್ಲಿಲ್ಲ. ಯಾಕಂದರೆ ಅಲ್ಲಿ ನಮಗಿದ್ದ ನಿಯಮಗಳೆಲ್ಲ ಬಾಹರಿಕವಾಗಿತ್ತು. ಆದರೆ ಸುಸ್ತು ಯಾವಾಗ ಆಗುತ್ತೆ ಅಂದರೆ ಸಂಗಮ ಯುಗದಲ್ಲಿ ಬಾಬಾವನ್ನು ನಿರಂತರವಾಗಿ ನೆನಪು ಮಾಡೋಕ್ಕಾಗದೆ, ನಿರಂತರವಾಗಿ ನನ್ನ ಆತ್ಮ ಸ್ವಸ್ಮೃತಿಯಲ್ಲಿ ಸ್ವಧರ್ಮದಲ್ಲಿ ನಡೆಯೋಕ್ಕೆ ಇಲ್ಲಿ ಬಹಳ ಕಷ್ಟ ಇದೆ. ಸಂಸ್ಕಾರಗಳು ಎದುರಾದಾಗ ಅದನ್ನು ಕಂಟ್ರೋಲ್ ಮಾಡೋಕ್ಕೂ ರೂಲ್ ಮಾಡೋಕ್ಕೂ ಕಷ್ಟ ಆಗ್ತಾ ಇದೆ. ಅದರಿಂದ ಹೆಜ್ಜೆ ಹೆಜ್ಜೆಗೂ ಫೇಲ್ ಆಗ್ತಾ ಇರ್ತೀರಾ ಮತ್ತು ಡೈವರ್ಟ್ ಆಗ್ತಾ ಇರ್ತೀರಾ ದಾರಿ ಅಂತಾರೆ ಬಾಬಾ. ಇನ್ನೊಂದು, ನಮ್ಮ ದಾರಿ ಶ್ರೀಮತ ಅನ್ನೋದಿದ್ರೂ ಕೂಡ, ಶ್ರೀಮತದಂಗೆ ನಾನು ಪ್ರಯಾಣಿಕನು ಪ್ರಯಾಣವನ್ನು ಮುಂದುವರಿಸ್ತೀನಿ ಅಂದರೂ ಕೂಡ ಪಕ್ಕ ಪಕ್ಕದಲ್ಲಿ ಈ ಪರ ಮತ ಮತ್ತು ಮನ್ಮತ ಅನ್ನುವ ಎರಡು ರೋಡುಗಳು ಬೇರೆ ಅವಾಗವಾಗ ನಮ್ಮ ಮುಂದೆ ಬರುತ್ತೆ. ನಾನು ಯಾವ ಕಡೆ ಹೋಗ್ಬೇಕು, ಈಗ ಲೆಫ್ಟ್ಗೆ ಹೋಗ್ಬೇಕಾ, ರೈಟ್ಗೆ ಹೋಗ್ಬೇಕಾ, ಸೀದಾ ಹೋಗ್ಬೇಕಾ, ಈ ಸಮಸ್ಯೆ ಹಲವಾರು ಸಂದರ್ಭದಲ್ಲಿ ಆಗುತ್ತೆ. ಕೆಲವ್ರು ನೋಡಿದ್ರೆ ದಿಢೀರಂತ ಲೆಫ್ಟ್ಗೆ ಹೋಗ್ತಾ ಇರ್ತಾರೆ, ಕೆಲವ್ರು ರೈಟ್ಗೆ ಹೋಗ್ತಾ ಇರ್ತಾರೆ. ಎಲ್ಲರೂ ಹೋಗಬೇಕಾದ ಜಾಗ ಒಂದೇ ಆಗಿದ್ದರು ಹೋಗೋರು ಒಬ್ಬೊಬ್ಬರು ಒಂದು ಓದುವ ಹೋಗುವ ದಾರಿಯನ್ನು ಬಿಟ್ಬಿಟ್ಟು ಈ ಕಡೆ ಆ ಕಡೆ ಇರೋ ದಾರಿಗಳಲ್ಲಿ ಹೋಗೋದನ್ನು ನೋಡುವಾಗ ಅವರೇ ಹೋಗ್ತಿದ್ದಾರೆ, ಹಾಗಾದರೆ ಅಲ್ಲಿ ಒಂದು ದಾರಿ ಇರಬೇಕೇನೋ ಅಂತ ಸುಮ್ಮನೆ ಇರೋರು ಅವ್ರನ್ನ ಹಿಂಬಾಲಿಸಿದ್ರೆ ಅಲ್ಲಿ ಸಂಕಟನೇ ಹೆಚ್ಚಾಗುತ್ತೆ. ಯಾಕಂದರೆ ಅಲ್ಲಿ ಪುರುಷಾರ್ಥ ಹೆಚ್ಚಾಗುತ್ತೆ ವಿನಃ ಪ್ರಾರಬ್ಧ ಇಲ್ಲದೆ ಹೋಗುತ್ತೆ ಮನ್ಮತ್ ಪರಮತ್ತಲ್ಲಿ ದಾರಿಯಲ್ಲಿ ನಡೆಯೋದ್ರಿಂದ. ಆಗ ಯಾವುದು ಶ್ರೀಮತ್ತು ಯಾವುದು ಮನ್ಮತ್ತು ಅನ್ನೋ ಕೂಡ ಅರ್ಥ ಆಗದೆ ಎಷ್ಟರೂ ಮಂದವಾಗಿದ್ವಿ ಅಂದರೆ ಏನಾಗ್ಬೋದು, ಶ್ರಮ ಆಗ್ಬೋದು. ಅಥವಾ ನಾವು ಯಥಾರ್ಥವಾಗಿ ಡ್ರಾಮಾ ರಹಸ್ಯವನ್ನು ತಿಳ್ಕೊಂಡು ಮತ್ತು ಎಲ್ಲವೂ ತಾತ್ಕಾಲಿಕವಾಗಿದೆ, ಈ ಶರೀರ ಇರ್ಬೋದು, ಶರೀರ ಸಂಬಂಧಪಟ್ಟ ಎಲ್ಲ ವಿಷಯಗಳು ಕೇವಲ ತಾತ್ಕಾಲಿಕವಾಗಿ ಮಾತ್ರ, ನಿರಂತರವಾದ ಒಂದು ಭಾಗ್ಯವನ್ನು ಪಡ್ಕೊಳ್ಳೋದಕ್ಕಾಗಿ ಇಲ್ಲ ಈ ಒಂದು ಯಾತ್ರೆ ಅನ್ನೋದು ನಮಗೆ ಗೊತ್ತಿದ್ರೂ ಕೂಡ ಈ ಹದ್ದಿನಲ್ಲಿ ಸಿಕ್ಕಾಕ್ಕೊಂಡು ತಿರ್ಗಾ ಅಲ್ಲಿಂದ ಬಿಡಿಸ್ಕೊಂಡು ಬೇಹದ್ದಿಗೆ ಬಂದು ತಿರ್ಗಾ ಪರೀಕ್ಷೆ ಬಂದಾಗ ಬೇಹದ್ದಿನಿಂದ ಜಾರಿ ತಿರ್ಗಾ ಹದ್ದಿಗೆ ಬಂತು, ಅಲ್ಲಿ ಒಂದು ಮಾತು ವ್ಯವಹಾರ ಬರುತ್ತೆ ಅಂದರೆ ಆ ಮುಳ್ಳುಗಳನ್ನು ಚುಚ್ಚಿಕೊಂಡು, ಅಥವಾ ಒಂದು ಐದು ವಿಕಾರಗಳ ಫೋರ್ಸ್ ನಮ್ಮ ಮೇಲೆ ಬಿದ್ದಾಗ ಪ್ರಾಣಿಗಳು ಎದುರಾದಂಗೆ ಈ ರೀತಿ ಸಂಗಮ ಯುಗದಲ್ಲಿ ನಮ್ಮ ಗುರಿ ಉದ್ದೇಶವನ್ನು ತಲುಪುವುದೇ ದೊಡ್ಡ ಚಾಲೆಂಜ್ ಆಗಿಬಿಟ್ಟಿದೆ.
ಕಾರಣ ನಮ್ಮ ತಮೋ ಪ್ರಧಾನ ಅವಸ್ಥಾ ಅಥವಾ ರಜೋಗುಣದ ಅವಸ್ಥಾ ನಮ್ಮಲ್ಲಿ ಹೋಗದೇ ಇರೋವರೆಗೂ ತಂದೆ ಹೇಳಿದ ಮಾರ್ಗದಲ್ಲಿ ನಡೆಯೋಕ್ಕೆ ಪ್ರತಿ ಹೆಜ್ಜೆಗೂ ಶ್ರಮ ಅನುಭವಿಸುವಂಥದ್ದಾಗಿದೆ ಸಂಗಮ ಯುಗದಲ್ಲಿ. ಆದರೂ ಬಾಬಾರವರು ಹೇಳ್ತಾರೆ, ಮಕ್ಕಳಾದ ನೀವು ತಂದೆಯನ್ನು ನೆನಪು ಮಾಡಿ, ಆಗ ನಿಮಗೆ ಶಕ್ತಿಯನ್ನು ಕೊಟ್ಟು ಮುಂದುವರಿಸುವ ಜವಾಬ್ದಾರಿ ನಾನೇ ವಹಿಸ್ಕೊಳ್ತೀನಿ ಅಂತ ಬಾಬಾರವರು ಹೇಳಿದ್ರು ಕೂಡ ಈ ಮನ್ಮತ್ ಪರ್ಮತ್ ಅನ್ನೋದು ಎಲ್ಲಿ ತನಕ ನಮ್ಮಲ್ಲಿ ಕಂಡು ಬರುತ್ತೋ ಅಲ್ಲಿವರೆಗೂ ಈ ರಾತ್ರಿಯಾದ ಕಲಿಯುಗದಿಂದ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಹೋಗುವ ಪ್ರಯಾಣ ಏನಿದೆ ಅಲ್ಲಿ ಆವಾಗವಾಗ ನಮಗೆ ಸುಸ್ತಾಗುತ್ತೆ. ಯಾಕಂದರೆ ಅನ್ಕೊಂಡಿದ್ದನ್ನು ಮಾಡಿಲ್ಲ ಅಂದರೂ ಒಂಥರ ನೀರಸ ಆಗುತ್ತೆ. ಮತ್ತು ಎಷ್ಟು ಹೆಜ್ಜೆ ಇಟ್ಟರು ಇದು ಸರಿಯಾದ ದಾರಿಗೆ ಹೋಗ್ತಾ ಇಲ್ಲ ಅಂದರೆ ಆಗ ಅಷ್ಟು ಪುರುಷಾರ್ಥ, ಅಷ್ಟು ಸೇವೆ ಇದು ವ್ಯರ್ಥವಾಗುತ್ತೆ ಅನ್ನೋ ರೀತಿಯಲ್ಲಿ ಅಲ್ಲಿ ಮನಸ್ಸು ಬುದ್ಧಿಗೆ ಆಯಾಸ ಆಗುತ್ತೆ, ಸುಸ್ತಾಗುತ್ತೆ. ಆದರೆ ಬಾಬಾರವರು ನಮಗೆ ಒಂದು ಉಮಂಗ ಉತ್ಸಾಹದಿಂದ ನಶೆ ಖುಷಿಯಿಂದ ಹೋಗುವ ದಾರಿಯನ್ನೇ ಇಟ್ಟು ಜೊತೆಲಿ ಅವರು ಬಂದು ಒಂದೊಂದು ವಿಘ್ನವನ್ನು ಹೇಗೆ ತೀರಿಸ್ಬೇಕು ಅನ್ನೋ ಒಂದು ಪ್ಲಾನು ಕೊಟ್ಟು ಕರ್ಕೊಂಡು ಹೋದರೂ ಕೂಡ ಇಲ್ಲಿ ಪ್ರಯತ್ನ ಹೆಚ್ಚಾಗಿದೆ, ಅಂದರೆ ಪುರುಷಾರ್ಥ ಹೆಚ್ಚಾಗಿದೆ, ಪ್ರಾರಬ್ಧ ಕಡಿಮೆ ಆಗಿದೆ ಅನ್ನೋ ಒಂದು ಅನುಭವ ಆದಾಗ ಮನಸ್ಸು ಸೋತೋಗುತ್ತೆ. ಅದಕ್ಕೆ ಈ ಪ್ರಯಾಣ ಯಾವಾಗ ಮುಗಿಸ್ತೀವಿ ಅನ್ನೋದು ಅನುಭವಕ್ಕೆ ಬರೋದ್ರಿಂದ ಆಗುವ ಸುಸ್ತನ್ನೇ ರಾತ್ರಿ ಪ್ರಯಾಣಿಕನೇ ಸುಸ್ತಾಗಬೇಡ ಅಂತ ಬಾಬಾ ಹೇಳ್ತಾ ಇರೋದಾಗತ್ತೆ. ಓಂ ಶಾಂತಿ.